Davanagere ಯ ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆ ಏನು ನಾಳೆ ನಡೆಯಲಿದೆ. ಈ ಹಿನ್ನೆಲೆ ಏನು ಪೊಲೀಸ್ ಇಲಾಖೆಯಿಂದ ಈಗ Davanagere ಗೆ ಸರ್ಪಗಾವಲನ್ನು ಹಾಕಿಕೊಂಡಿರುವಂಥದ್ದು ನೀವು ದೃಶ್ಯದಲ್ಲಿ ನೋಡಬಹುದಾಗಿದೆ ಸಹ. ಏನು ಗಣಪತಿ ವಿಸರ್ಜನೆ ನಡೆಯುವಂಥ ಮೆರವಣಿಗೆಯ ರಸ್ತೆಯಲ್ಲಿ ಇದೀಗ ಪೊಲೀಸರ ಸರ್ಪಗಾವಲು ಸಹ ನಡೀತಾ ಇರುವಂಥದ್ದು. ಅಂದರೆ Davanagere ಯ ಬಿಗಿ ಭದ್ರತೆಗಾಗಿ ಪೊಲೀಸ್ ಇಲಾಖೆ ಈಗ ಒಂದು ಏನು ರೂಟ್ ಮಾರ್ಚ್ ಅನ್ನು ಸಹ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಏನು Davanagere ನಗರದಲ್ಲಿರುವಂಥ ಪ್ರಮುಖ ರಸ್ತೆಯಲ್ಲೂ ಸಹ ಈಗ ಎಸ್ ಪಿ ಅವರ ನೇತೃತ್ವದಲ್ಲಿ ರೂಟ್ ಮಾರ್ಚ್ ನಡೆಸ್ತಾ ಇರುವಂಥದ್ದು. ನಮ್ಮ ಜೊತೆಗೆ ಖುದ್ದಾಗಿ ಎಸ್ ಪಿ ಮೇಡಮ್ ಅವರು ಇದ್ದಾರೆ, ಮಾತಾಡ್ಸೋಣ. ಈ ಒಂದು ರೂಟ್ ಮಾರ್ಚ್ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಈ ರೂಟ್ ಮಾರ್ಚ್ ಎಲ್ಲಿಂದ ನಡೀತಾ ಇದ್ದಾರೆ, ಎಷ್ಟು ಜನ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ?
ನಾವು ಸುಮಾರು ಒಂದು ಅಧಿಕಾರಿ ಸಿಬ್ಬಂದಿಗಳಿಗೆ ಸೇರಿ ಒಂದೂವರೆ ಸಾವಿರ ಜನ ಇದ್ದಾವೆ. ರೂಟ್ ಮಾರ್ಚ್ ಪ್ರತಿಷ್ಠಾಪನಾ ಸ್ಥಳ ಹೈಸ್ಕೂಲ್ ಮೈದಾನದಿಂದ ಹಿಡಿದು ಸಂಗೊಳ್ಳಿ ರಾಯಣ್ಣ ಸುಮಾರು ಒಂದು ಐದು ಕಿಲೋಮೀಟರ್ ಅಷ್ಟು ರೂಟ್ ಮಾರ್ಚನ್ನು ಮಾಡಿದ್ದೇವೆ.
ಸಿ ಸಿ ಕ್ಯಾಮ್ರಾಗಳಾಗಲಿ ಅಥವಾ ಮುಂಜಾಗ್ರತಾ ಕ್ರಮವಾಗಲಿ ಏನೇನು ಅಳವಡಿಸಿಕೊಂಡಿದ್ದಾರೆ ಮೇಡಮ್?
ಈಗಾಗಲೇ ನಿಮ್ಗೆಲ್ಲರಿಗೆ ಗೊತ್ತಿದ್ದಂಗೆ ನಮ್ಮ ನಗರದಾದ್ಯಂತ ಒಂಬತ್ತು ಸಾವಿರದ ಐದುನೂರು ಸಿ ಸಿ ಟಿ ವಿಗಳ ಕಣ್ಗಾವಲು ಇದೆ. ಅದ್ರ ಜೊತೆಗೆ ನಾವು ಎಕ್ಸ್ಟ್ರಾ ಎಲ್ಲೆಲ್ಲಿ C C T V cover ಆಗಿಲ್ಲ ಅಂತ ಹೇಳಿದೆ, ಅಲ್ಲಿ ಕೂಡ ನಾವು ಒಂದು ಸುಮಾರು ನೂರು ಸಿ ಸಿ ಟಿ ವಿಗಳನ್ನು ಹಾಕ್ಸಿದ್ದೇವೆ. ಅದಲ್ಲದೆ ಈಗಾಗಲೇ ನಾವು ಸಿಟಿಯಲ್ಲಿ ಹನ್ನೆರಡು ಚೆಕ್ ಪೋಸ್ಟ್ ಇರಬಹುದು, ಪರ್ಮನೆಂಟ್ ಪಿಕೆಟಿಂಗ್ ಪಾಯಿಂಟ್ಸ್ ಇರ್ಬೋದು, ಸ್ಟ್ರೈಕಿಂಗ್ ಫೋರ್ಸಸ್ ಅಂದರೆ K S R P D ಆರ್ಗಳನ್ನು ಹಾಕ್ಕೊಂಡಿರಬಹುದು. ಅದಲ್ಲದೆ ಸಾಮಾಜಿಕ ಮಾಧ್ಯಮದ ಮೇಲೆ ನಿರಂತರವಾದ ನಿಗಾವನ್ನು ವಹಿಸಿರುವಂಥದ್ದಾಗಿರಬಹುದು, ಕಮ್ಮಿ ಮತೀಯ ಗೂಂಡಾಗಳು ಮತ್ತು ರೌಡಿ ಆಸಾಮಿಗಳ ಮೇಲೆ ಮತ್ತು ಅವರ ಚಟುವಟಿಕೆಗಳ ಮೇಲೆ ನಿಗಾ ವಹಿಸಿರುವಂಥದ್ದಾಗಿರ್ಬೋದು. ಹೀಗೆ ಎಲ್ಲ ರೀತಿಯ ಕಟ್ಟುನಿಟ್ಟಿನ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ.
ಈಗ ಡಿ ಜಿಗೆ ಅವಕಾಶ ಇಲ್ಲ, ಜನಗಳು ಸಹ ಕಮ್ಮಿ ಆಗ್ಬೋದಾ ಅಥವಾ ಬರೋ ಸಂಖ್ಯೆ ಹೆಂಗಿದೆ ಅಂತ ಏನಾದ್ರು ಮಾಹಿತಿ ಇದೆ ಮೇಡಮ್?
ನಮಗೆ ಜನ ಬರ್ತಾರೆ, ಇದು ಹಿಂದೂ ಮಹಾಸಭಾ ಗಣಪತಿ ಸಿಟಿ ಆಗಿರುವುದರಿಂದ ಜನ ಸೇರ್ತಾರೆ. ನಾವು ಎಂದಿನಂತೆ ಇಷ್ಟು ವರ್ಷ ಯಾವ ರೀತಿ ಬಂದೋಬಸ್ತನ್ನು ಮಾಡ್ತಾ ಇದ್ವಿ ಅದೇ ರೀತಿಯಾದ ಬಂದೋಬಸ್ತನ್ನು ಮಾಡಿದ್ದೇವೆ.
ಓಕೆ, ಇದು Davanagere ಜಿಲ್ಲಾ ಎಸ್ ಪಿ ಆದಂಥ ಉಮಾ ಪ್ರಶಾಂತ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.